Kukke ಸುಬ್ರಹ್ಮಣ್ಯದಲ್ಲಿ ಮಕ್ಕಳ ವೃಂದ ಇವರ ಒಂದು ಸಮಿತಿಯಿಂದ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಎರಡನೇ ವರ್ಷದ ಕಾರ್ಯಕ್ರಮವನ್ನು ನಾಳೆಯ ದಿನ ಆಚರಣೆ ಮಾಡುವುದಾಗಿ ನಿರ್ಧಾರವನ್ನು ಸರಿಸುಮಾರು 2 ತಿಂಗಳ ಮುಂಚಿತವಾಗಿ ನಿರ್ಧಾರವನ್ನು ಮಾಡಿದ್ದೆವು. ಆ ಸಂದರ್ಭದಲ್ಲಿ ನಮ್ಮ ಪಕ್ಕದ ಊರಿನ ಕಡಬದ ಸೌಂಡ್ಸ್ ಸಂಸ್ಥೆಗೆ ನಾವು 2 ತಿಂಗಳ ಮುಂಚಿತವಾಗಿಯೇ ದಿನಾಂಕವನ್ನು ತಿಳಿಸಿ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಧ್ವನಿ ವರ್ಧಕವನ್ನು ನೀಡಿ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಅನ್ನುವಂತಹ ಒಂದು ಮನವಿಯನ್ನು ಇಟ್ಟಿದ್ದೆವು. ಅವರು ಕೂಡ ಈ ಒಂದು ದಿನಾಂಕದ ವಿಚಾರಕ್ಕೆ, ಈ ಒಂದು ವಿಚಾರಕ್ಕೆ ಒಪ್ಪಿಕೊಂಡು ನಮ್ಮೊಂದಿಗೆ ಸ್ಪಂದಿಸಿದ್ದು. ಇದೀಗಾಗಲೇ ನಾವೀಗ ನೋಡ್ಬೋದು, ನಾವೆಲ್ಲ ಪೂರ್ವ ತಯಾರಿಯನ್ನ ಇದೀಗಾಗಲೇ ನಡೆಸಿದ್ದೇವೆ. ಕಾರ್ಯಕ್ರಮದ 90%ರಷ್ಟು ಕೆಲಸ ಕಾರ್ಯಗಳನ್ನು ನಾವು ಮುಕ್ತಾಯಗೊಳಿಸಿದ್ದೇವೆ. ಆದರೆ ಕೊನೆಯ ಹಂತದಲ್ಲಿ ಏನು ಅಂತ ಹೇಳಿದ್ರೆ, ಸರ್ಕಾರದ ಕೆಲವೊಂದು ನಿಲುವುಗಳು, ಪೊಲೀಸ್ ನಿಯಮಗಳು ಈ ಒಂದು ಸಂದರ್ಭದಲ್ಲಿ ಹೊಸ ಕಾನೂನು ಕ್ರಮವನ್ನ ತಂದಿರುವುದರಿಂದಾಗಿ, ಈ ಡಿಜೆ ಪರ್ಮಿಷನ್ ಇಲ್ಲದ ಕಾರಣದಿಂದಾಗಿ ಈ ಧ್ವನಿವರ್ಧಕವನ್ನ ನಾವು ಇನ್ನು ಯಾವುದೇ ಕಾರ್ಯಕ್ರಮಕ್ಕೆ ನೀಡುವುದಿಲ್ಲ ಅನ್ನುವಂತಹದನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಧ್ವನಿವರ್ಧಕ ಸಂಘದವರು ನಿರ್ಧಾರವನ್ನ ಮಾಡಿ ದಿನಾಂಕ 21ರಿಂದ ಈ ಒಂದು ಕಾರ್ಯಕ್ರಮದ ಎಲ್ಲ ಕಾರ್ಯಕ್ರಮಕ್ಕೂ ನಾವು ಧ್ವನಿವರ್ಧಕ ನೀಡುವುದಿಲ್ಲ ಅನ್ನುವುದನ್ನ ಒಂದು ಕೋರಿಕೆಯನ್ನ ಇಟ್ಟುಕೊಂಡು, ಜೊತೆಗೆ ಅವರು ಎಲ್ಲ ಕಡೆಯೂ ಬಂದ್ ಅನ್ನುವುದನ್ನ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ಎಲ್ಲ ಕಾರ್ಯಕ್ರಮಕ್ಕೂ ನಮಗೆ ಡಿಜೆಗೆ ಅವಕಾಶವನ್ನು ನೀಡಬೇಕು, ಅಂದ್ರೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸುಸಜ್ಜಿತವಾಗಿ ನಡೆಸಲು ಡಿಜೆಯ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥದ್ದು. ಕೊನೆಯ ಹಂತದಲ್ಲಿ ಹೀಗೆ ಮಾಡಿದ್ರೆ ಆಯೋಜಕರು ಯಾವುದೇ ಒಂದು ಸಂಸ್ಥೆ ಆಗಲಿ, ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮವಾಗಲಿ ಚಂದಗಾಣಲು ಸಾಧ್ಯವಿಲ್ಲ. ನಾವು ಕೊನೆಯ ಹಂತದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೈ ಬಿಡುವಂಥದ್ದು ಅಷ್ಟೊಂದು ಸುಲಭದ ಮಾತಲ್ಲ. ಈ ಕಾರಣದಿಂದಾಗಿ ಸರ್ಕಾರವಾಗಲಿ, ಪೊಲೀಸ್ ಠಾಣೆಗಳಾಗಲಿ ನಮಗೆ ಇದರಲ್ಲಿ ಒಂದು ದಯವಿಟ್ಟು ನಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಸುಸಜ್ಜಿತವಾಗಿ ನಡೆಸಲು ಅವಕಾಶವನ್ನು ನೀಡಬೇಕು. ಹಾಗೆ ಈ ಕಾರ್ಯಕ್ರಮಕ್ಕೆ ಸೌಂಡ್ಸ್ ಅನ್ನ, ಧ್ವನಿವರ್ಧಕವನ್ನು ನೀಡಿದಂತಹ ಸಂಸ್ಥೆಗೆ, ಅಸೋಸಿಯೇಷನ್ ತಾವು ಕೂಡ ಒಂದು ಕರೆಯನ್ನು ನೀಡಿ ನಮ್ಮ ಒಂದು ಈ ಒಂದು ಕಾರ್ಯಕ್ರಮವನ್ನು ಸುಸಜ್ಜಿತವಾಗಿ ಅದ್ದೂರಿಯಾಗಿ ನಡೆಸಿಕೊಡಲು ಅಸೋಸಿಯೇಷನ್ ಅವರು ದಯವಿಟ್ಟು ನಮ್ಮೊಂದಿಗೆ ಕೈ ಜೋಡಿಸಬೇಕಾಗಿ ನಾವು ಮಕ್ಕಳ ವೃಂದ ಸುಬ್ರಹ್ಮಣ್ಯ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ಸಮಿತಿಯಿಂದ ಕೋರಿಕೆಯನ್ನು ಇಡ್ತಾ ಇದ್ದೇವೆ, ತಮ್ಮಲ್ಲಿ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.